ಎಲ್ರಿಗೂ ನಮಸ್ಕಾರ. ಇವತ್ತು ಗುರುವಾರ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತು ಹೊರಟಿರೋದು ಎಮ್ಗೆಪುರ ನಂದಿ ಬಸವೇಶ್ವರ ದೇವಸ್ಥಾನದಲ್ಲಿ ನಡೆಯುವಂಥ ಕಡಲೆಕಾಯಿ ಪರಿಷೆಗೆ.
ಆಯ್ತು, ಆಮೇಲೆ
ನಾನು ಪೂಜಾ ಇಬ್ಬರು ರೆಡಿ ಆದ್ವಿ. ಅಕ್ಕ ಬರ್ತೀನಿ ಅಂದರು. ಅಕ್ಕಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಅಷ್ಟರಲ್ಲಿ ಅಕ್ಕ ಬಂದರು.
ನಮ್ಮ ಅಕ್ಕ ಬಂದು ಅಕ್ಕ.
ಅಕ್ಕ ಈ ಸಲ ಒಬ್ಬಳೇ ಬರದೆ ಜೊತೆಗೆ ಮಗಳನ್ನೂ ಕರ್ಕೊಂಬಂದಿದ್ರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅಕ್ಕ ಅವರು ಬರ್ತಿದ್ದಾಗೇನೆ ಅವ್ರು ಕರ್ಕೊಂಡು ನಾವು ಹೊರಟ್ವಿ. ನನಗಂತೂ ನಮ್ಮ ಅಕ್ಕ ನೋಡಿ ತುಂಬ ಖುಷಿ ಆಗೋಯ್ತು.
ನಮಗೆಲ್ಲ ಗೊತ್ತಾಗೋಯ್ತು.
ಅಕ್ಕನ ಮಗಳು ಬಂದಿದ್ದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದರೆ ತೋರ್ಸ್ಕೊಳ್ಳಂಗಿಲ್ಲ,
ನಿಮ್ಮನ್ನ ತಡೆದಿರುವವರು ಯಾರು?
ಯಾಕೆ ಅಂದರೆ ಪಕ್ಕದಲ್ಲಿ ನನ್ನ ಹೆಂಡತಿ ಇದ್ದಾಳೆ.
ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ.
ರಂಗಣ್ಣನ ಹತ್ರ ಬೈಸ್ಕೊಂಡು ನಾವು ಹೊರಟ್ವಿ ಎಮ್ಗೆಪುರಕ್ಕೆ. ಅಲ್ಲಿಂದ ಸ್ವಲ್ಪ ದೂರದಲ್ಲೇ ದೇವಸ್ಥಾನ ಇರೋದು. ಯಾಕೋ ಗೊತ್ತಿಲ್ಲ, ಸುಮ್ಮನೆ ನಗು ಬರ್ತಾ ಇದೆ. ನಾನು ನಗ್ತೀನಿ, ನೀವು ಸ್ವಲ್ಪ ನಕ್ಬಿಡಿ ಹಂಗೇನೆ. ದಾರಿಲಿ ನಮ್ಮ ತಮ್ಮ ಬಸವಣ್ಣ ಸಿಕ್ಕ, ಅವನು ಮಾತಾಡ್ಸಿದೆ. ಆದರೆ ಬೇಜಾರಾಯಿತು, ಪಾಪ ವಯಸ್ಸಿಗೆ ಬಂದಿರೋ ಹುಡುಗ ಬೈಕಲ್ಲಿ ಒಬ್ಬನೇ ಹೋಗ್ತಾ ಇರೋದನ್ನ ನೋಡಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಂತೂ ಕಡಲೆಕಾಯಿ ಪರಿಷೆಗೆ ಬಂದ್ವಿ. ಜಾತ್ರೆ ಫುಲ್ ಜೋರಿತ್ತು, ಜನ ಸಿಕ್ಕಾಪಟ್ಟೆ ಇತ್ತು. ದಾರಿಲಿ ನಮ್ಮ ಅಳಿಯ ಆಲೇಶ ಮತ್ತು ಅವನ ಫ್ರೆಂಡ್ ದಾಮು ಇಬ್ಬರು ಸಿಕ್ಕಿದ್ರು. ಒಟ್ಟಿಗೆ ಎಲ್ಲರೂ ದೇವ್ರು ನೋಡೋಣ ಅಂತ ಹೊರಟ್ವಿ. ಕಾಮಿಡಿ ಕಿಲಾಡಿ ಜಗಪ್ಪ ಹಾಗೂ ಸುಷ್ಮಿತಾ ಅವ್ರದ್ದು ಕಾಮಿಡಿ ಶೋ ನಡೀತಾ ಇತ್ತು. ಅದನ್ನು ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಹೊರಟ್ವಿ. ಫಸ್ಟು ದೇವ್ರು ನೋಡ್ಕೊಂಡು ಆಮೇಲೆ ಜಾತ್ರೆ ಮಾಡೋಣ ಅಂತ ದೇವಸ್ಥಾನ ಕಡೆ ಬಂದ್ವಿ. ಇಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಜನ. ಇಲ್ಲಿ ಎಲ್ಲಿ ಹೋಗೋದು ಅಂತ ಗೊತ್ತಾಗದೆ ರಾಂಗ್ ರೂಟಲ್ಲಿ ನುಗ್ಗಿದ್ವಿ. ಆಮೇಲೆ ಒಬ್ಬ ಪೊಲೀಸ್ ಅಪ್ಪ ಅವ್ರು ಹೇಳಿದ್ರು, ಈ ಕಡೆ ಇಲ್ಲ ಎಂಟ್ರಿ, ಆ ಕಡೆ ಎಂಟ್ರಿ ಇರೋದು, ಇದು ಎಕ್ಸಿಟ್ ಅಂತಂದೇಳಿ ಮತ್ತೆ ನಮ್ಮನ್ನು ಆ ಕಡೆ ಕಳಿಸಿದ್ರು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕಬ್ಬನ್ನ ದರ್ಶನ ಮಾಡೋದು ಪ್ರತಿಯೊಬ್ಬ ಭಕ್ತನಿಗೂ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅಲ್ಲಿ ಕಬ್ಬು ಮತ್ತು ಕಡಲೆಕಾಯಿ ಕೊಡ್ತಾ ಇದ್ರಂತೆ. ಇವಾಗ ಕಡಲೆಕಾಯಿ ಖಾಲಿ ಆಗಿದೆ ಅಂದ್ಬಿಟ್ಟು ಕಬ್ಬು ಮಾತ್ರ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ ಕಡಲೆಕಾಯಿ ಮತ್ತು ಕಬ್ಬನ್ನು ಎರಡೂ ಕೊಡ್ತಾ ಇದ್ರಂತೆ. ನಾವು ಬೆಳಗ್ಗೆ ಬರೋಕ್ಕಾಗಲಿಲ್ವಲ್ಲ, ಇವಾಗ ಬಂದ್ವಿ. ಇವಾಗ ಜಸ್ಟ್ ಕಬ್ಬು ಮಾತ್ರ ಉಳ್ಕೊಂಡಿದೆ. ನೀವು ನೋಡ್ತಾ ಇರೋದು ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಹೊರನೋಟ. ಇದು ನಂದಿ ಬಸವೇಶ್ವರನ ತೇರು. ಆಲ್ರೆಡಿ ತೇರು ಎಳೆದು ನಿಲ್ಲಿಸಿದ್ದಾರೆ. ಇವಾಗ ಸ್ವಲ್ಪ ಜನ ಕಡಿಮೆ ಆಗಿದೆ. ಬೆಳಿಗ್ಗೆ ಸಿಕ್ಕಾಪಟ್ಟೆ ಜನ ಇದೆ ಅಂತಂದರು. ಇವಾಗ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗ್ತಾ ಇದೆ. ನಾವು ದರ್ಶನ ಮಾಡೋಣ ಅಂತ ಹೊರಟ್ವಿ. ದೇವ್ರ ದರ್ಶನ ಮಾಡಿದ ಎಲ್ರಿಗೂ ಕಬ್ಬು ಕೊಡ್ತಾ ಇದ್ದಾರೆ ನೋಡಿ. ಅಲ್ಲಿಂದ ಬರಬೇಕಾದ್ರೆ ಸಾಲಲ್ಲಿ ಬರಬೇಕು, ಅಲ್ಲಿ ಇಸ್ಕೊಂಡು ಹೊರಗಡೆ ಬರಬೇಕು. ಅಂತೂ ಕಷ್ಟಪಟ್ಟು ದೇವಸ್ಥಾನ ಒಳಗಡೆ ಬಂದ್ವಿ. ಕಷ್ಟಪಟ್ಟು ಒಳಗಡೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನಿಸಿತ್ತು. ಯಾಕಂದರೆ ದೇವ್ರ ದರ್ಶನ ತುಂಬ ಹತ್ತಿರದಿಂದ ಆಯಿತು. ಶ್ರೀ ನಂದಿ ಬಸವೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಬಸವ, ಬಸಪ್ಪ, ಬಸವಯ್ಯ, ಬಸವರಾಜ, ಬಸವೇಶ, ಬಸವಗುರುವೇ, ಬಸವ ಮಹಾಪ್ರಭುವೇ, ಬಸವ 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 ಬಸವ.
ದರ್ಶನ ಮುಗಿಸ್ಕೊಂಡು ಹೊರಗೆ ಬರ್ತಿದ್ದಂಗೆ ಎಲ್ರಿಗೂ ಒಂದೊಂದು ಕಪ್ ಕೊಟ್ಟರು. ನಮ್ಮಕ್ಕ ಎರಡೆರಡು ಕಪ್ ಕೇಳಿದರು, ಆದರೆ ಎರಡು ಕಪ್ ಕೊಡಲಿಲ್ಲ, ಒಬ್ರಿಗೆ ಒಂದೇ ಅಂದ್ಕೊಂಡು ಒಂದೇ ಕೊಟ್ಟರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾನು ನನ್ನ ಹೆಂಡತಿ ಒಂದು ಸೂಪರಾಗಿ ಒಂದು ಸೆಲ್ಫಿ ತಗೊಂಡು ಜಾತ್ರೆ ಕಡೆ ಹೊರಟ್ವಿ.
ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಜಾತ್ರೆಯಲ್ಲಿ ನಮ್ಮಕ್ಕನ ಮೊದಲನೇ ಬಲಿ ಈ ಸ್ವೆಟ್ರ್ ಮರೋರು. ಇವ್ರ ಕತೆ ಇವತ್ತಿಗೆ ಮುಗೀತು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಪಾಪ ಒಣಂಗೆ ವರ್ಷಕ್ಕಾಗೋಗ್ಬಿಟ್ಟು ಹುಚ್ಚಿಡಿಸ್ಬಿಟ್ಟು ಹೊರಟಿದ್ದು ಚಿಕ್ಕ ಮಕ್ಕಳ ಥರ ಉಯ್ಯಾಲೆ ಆಡೋಕೆ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ.
ಅಪರೂಪಕ್ಕೆ ಆಟ ಆಡೋಕ್ಕಂತ ಹೋದರೆ ಆ ಆಡ್ಸೋನ್ ನಮ್ಮ ಮೇಲೆ ಏನು ಕೋಪನೋ ಏನೋ, ಸಾಂಗ್ ಎಂತೆಂಥ ಸಾಂಗ್ ಆಗ್ತಾನೆ ನೋಡಿ ನಾವು ಓದ್ ಕೂಡ್ಲೇನೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಇದೇ ಫಸ್ಟ್ ಟೈಮ್ ನಾನು ಈ ಥರ ಆಟ ಆಡಿದ್ದು. ಸೂಪರಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು ಜಾತ್ರೆಗೆ.
ಅಕ್ಕ, ನನಗೆ ಜಾತ್ರೆಗೆ ಏನು ಕೊಡ್ತಲ್ಲ.
ಎಲ್ಲರೂ ಜಾತ್ರೆಯಲ್ಲಿ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ರು. ನನಗೆ ಬೇಕಾಗಿದ್ದು ಚಸ್ಮಾ, ಅದಕ್ಕೋಸ್ಕರ ನಾನು ಚಸ್ಮಾದ ಅಂಗಡಿಗೆ ಹೋದೆ. ಅಲ್ಲಿ ನನಗೆ ಇಷ್ಟವಾದಂಥ ಒಂದು ಚಸ್ಮಾ ತೊಗೊಂಡೆ. ಯಾಕಂದರೆ ಜಾತ್ರೆಯಲ್ಲಿ ಚಸ್ಮಾ ಹಾಕಿಲ್ಲ ಅಂದರೆ ಆ ಜಾತ್ರೆ ಇನ್ಕಂಪ್ಲೀಟ್ ಆಗೋಗ್ಬಿಡುತ್ತೆ.
明日ドキドキロンちょっと変なパワーがバン。
ಎಲ್ಲರೂ ಜಾತ್ರೆಯಲ್ಲಿ ಬ್ಯುಸಿಯಾಗಿದ್ದರೆ ನಮ್ಮಕ್ಕ ಕಬ್ಬು ಕದಿಯೋದರಲ್ಲಿ ಬ್ಯುಸಿಯಾಗಿದ್ದಾರೆ, ಅದರಲ್ಲಿ ಯಶಸ್ವಿನೂ ಆಗಿದ್ದಾರೆ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಮ್ಮಕ್ಕ ಕಬ್ಬು ಕದ್ಬಿಟ್ಟು ಅದೇ ಕಬ್ಬಿನ ಅಂಗಡಿಗೆ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಅವ್ರ ಹತ್ರನೇ ಜ್ಯೂಸ್ ಮಾಡಿಸ್ಕೊಂಡು ನಮ್ಮ ಎಲ್ಲರಿಗೂ ಕುಡಿಸ್ತಾಳೆ. ಎಲ್ಲರಿಗೂ ಗ್ಲಾಸಲ್ಲಿ ಕುಡಿಸ್ಬಿಟ್ಟು ಅವ್ರು ಮಾತ್ರ ಯಾವುದ್ರಲ್ಲಿ ಕುಡಿತಾರೆ ನೋಡಿ.
ನೀವ್ ಅದ್ ಯಾವ್ದೋ ಮಂತಂದವ್ರು ಅಂದ್ರಲ್ಲ, ಯಾವ್ದದು?
ವತನ್ದಾರ್ ಮಂಥನ.
ಅಲ್ಲ, ಬಕಾಸುರ ವಂಶದವ್ರು ನೀವು.
ಒಂದೇ ಒಂದು ಕಬ್ಬು ಸಿಕ್ಕರೆ ಸಾಕು ತಿನ್ನೋಕೆ ಅಂದ್ಕೊಂಡಿದ್ವಿ ನಾವು ಸ್ಟಾರ್ಟಿಂಗ್ ಬಂದಾಗ. ಆದರೆ ದೇವರು ನಮ್ಮಕ್ಕ ಕಬ್ಬನ್ನು ಕಳ್ತನ ಮಾಡಿದ್ದು ನೋಡಿ ನಮಗೋಸ್ಕರ ಒಂದು ನಾಲ್ಕೂವರೆ ಅಷ್ಟು ಕಬ್ಬನ್ನ ಹಾಕಿ ಕಳಿಸಿದ್ದಾರೆ. ಕಬ್ಬನ್ನ ಹಾಕೊಂಡು ಹೋಗೋಕ್ಕೆ ಮಹೇಶಿಗೆ ಆಟೋ ಥರ ಕೇಳಿದ್ವಿ. ಮಹೇಶ್ ಆಟೋ ತೊಗೊಂಬಂದು ಆಟೋದಲ್ಲಿ ಕಬ್ಬನ್ನೆಲ್ಲ ಲೋಡ್ ಮಾಡಿಬಿಟ್ಟು ಮತ್ತೆ ನಾವು ಜಾತ್ರೆ ಕಡೆ ಹೊರಟ್ವಿ.
ಆಯ್ತು, ಆಮೇಲೆ?
ಆಮೇಲೆ ಇನ್ನೇನು ರಂಗಣ್ಣ, ಜಾತ್ರೆಗೆ ಹೋದ ಹೆಣ್ಮಕ್ಳು, ನೀರಿಗೆ ಹೋದ ಎಮ್ಮೆಗಳು ಬೇಗ ಆಚೆ ಬರ್ತಾವ ಅವು. ನಮಗೂ ಕಾದು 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 ಸಾಕಾಗೋಯ್ತು.
ಅಂತೂ ಇಂತೂ ಜಾತ್ರೆ ಮುಗಿಸ್ಕೊಂಡು ಹೊರಗಡೆ ಬಂದರು. ನಾವು ಅವ್ರಿಗೋಸ್ಕರ ಕಾಯ್ತಾ ನಿಂತಿದ್ವಿ. ಕರ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ. Thank you.
ಅಷ್ಟೇ.